Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿರ್ತೀರಾ ಅಂತ. ಈ engagement ವ್ಲಾಗು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬನ್ನಿ. ಇವರು ನಮ್ಮ ಅಣ್ಣನ ಮಗಳು, ಇವ್ರು ಬಂದು ನಮ್ಮ ಅಣ್ಣನ ಹೆಂಡ್ತಿ, ಮತ್ತು ಇವರೆಲ್ಲ ನಮ್ಮ ಅತ್ತೆ, ದೊಡ್ಡತ್ತೆ, ಚಿಕ್ಕತ್ತೆ, ಅತ್ತೆ ಮಕ್ಕಳು, ಚಿಕ್ಕಮ್ಮಂದಿರು ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಮತ್ತು ಈ ಕಡೆ ಬಂದರೆ ನಮ್ಮಪ್ಪನ ತಮ್ಮಂದಿರು, ಇವರೆಲ್ಲ ಒಂದು ಕಡೆ ವೀಡಿಯೋ ಮಾಡ್ಕೊಂಡಿಟ್ಟಿದ್ದೆ. ಅದಕ್ಕೆ ಲಾಸ್ಟಲ್ಲಿ ಊಟದ್ದೆಲ್ಲ ಆದಮೇಲೆ ನಮ್ಮ ಚಿಕ್ಕಪ್ಪಂದಿರನ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ವ್ಲಾಗು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಹೇಗಿದೆ ಅಂತ ನೋಡೋಣ.
ಇಲ್ಲ, ಆಗ್ಲೇ ಊಟ ಮಾಡ್ಬೇಕಾದ್ರೆ ಮಾತಾಡ್ಸಿದ್ರು, ಹೇಳಿದ್ರು. ಇಲ್ಲ, ಆಗ್ಲೇ ಮಾತಾಡ್ಸಿದ್ರು. ಹಾ, ಚೆನ್ನಾಗವ್ರೆ. ನನ್ ಮಗ ಇವಾಗ ಕನ್ನಡ ಅವಳು ನನ್ನಂಗೆ. ಅವಳು ನನ್ನಂಗೆ ಕನ್ನಡ.
ತಾಯಿ ಬೇಡ.
ಏ, ಫೋಟೋ ನೋಡು.
ಅತ್ತೆ ನೋಡು, ಅತ್ತೆ ನೋಡು, ಅತ್ತೆ.
ವಿಡಿಯೋ ನೋಡು, ವಿಡಿಯೋ ನೋಡು. ಹಾ, ನೋಡ್ಬಿಟ್ಟ ನೋಡ್ಬಿಟ್ಟ. ಪಾಪ ಹೊಟ್ಟೆ ಹಸಿವು. ಹೂವು ಇಟ್ಕೊಂಡಿದ್ಯಾ? ತೋರ್ಸು ಹೂವು.
ಏನದು? ಏ ತುಪ್ಪ.
ಆಯ್ತಾ ಆಯಮ್ಮ?
ಆಯ್ತು ಮಾಡು.
ಎಷ್ಟು ಕಿರ್ಚ ಕಿರ್ಚ ಕಿರ್ಚ, ಇವನ್ಗೆ ಜಾಸ್ತಿ ಜನ ಕಿರ್ಚ ಕಿರ್ಚ.
ಏಮ ಬಾಯಲ್ಲಿ ಹೂವು ಹಾಕ್ತಾರೆ
ಏಯ್ ಆಡಿ ಸಾಕು, ಆಡಿ ಸಾಕು.
ಇವ್ರು ನಮ್ ತಂಗಿ.
ಎಲ್ಲಾರು ಮುಖ್ಯ ಕ್ಯಾಶ್ ಮಾಡ್ಕೊಂಡು ಗೊತ್ತಾಗ್ತದೆ.
ನೋಡಲ್ಲ ಅವ್ರ ತಂಗಿ
ಸರಿ ಹೇಳು
ಏನ್ ಹಿಂಗಾಗೋದು?
ನೋಡು, ಅವ್ರಿಬ್ರು ಫ್ಲಾಶ್ ಹೂವು ಹೇಳ್ತಾರೆ.
ಆಡಿ ಸಾಕು ಬಿಡು, ಆಡಿ ಸಾಕು.
ಅಮ್ಮ ಹೂವೆ
ಹೂವ ಹೂವ ಮುಳ್ಳೈತೆ ಅದ್ರಲ್ಲಿ,
ನೀನ್ ಹೇಳು ಹೋಗ್ಲಿ.
ಇಲ್ಲ, ನಾನೇ ಹೇಳಪ್ಪ, ನನ್ಗೆ ರೂಢಿ ಇಲ್ಲ.
ಮುಳ್ಳೈತೆ ತಗೋ.
ಇವ್ರ ಮಗ ನನ್ನ ನೋಡ್ಬಿಟ್ಟು ಅವನು ವಿಡಿಯೋ ಮಾಡೋದ್ ಕಲ್ತವನಂತೆ.
ಹ್ಞೂ, ಮೊನ್ನೆ ಮೊನ್ನೆ ಬರ್ತಡೇ ಬಂದಿದ್ರಲ್ಲ ಜಯಂತು, ನೋಡಿಲ್ಲಿ ಜಯಂತ್ ಲೈವ್
ಯಾರ ಜಯಂತ? ಬರ್ತಡೆ ಬರ್ತಡೆ ನೋಡಿಲಿ ವಿಡಿಯೋ ಬಾರೋ.
ಅದು ನೆರೆಸ್ಕೊಂಡಿದ್ದೀನಿ ಅದೇ.
ಹೌದಾ?
ಅವನು ಮಾಡ್ತಾನೆ, here my papa is driving.
ಹ್ಞೂ,
ಹಾ, ರಿಷಿಕಾ ಮಾಡ್ತೈತಲ್ಲ ಹಂಗೆ.
ಅಮ್ಮ ಅಡಿಗೆ ಮಾಡ್ತೈತೆ ನೋಡಿ, ಪಾತ್ರೆ ತೊಳಿತೈತೆ.
ಏನ್ ಯಾಕೆ ಹಿಂಗ್ ಆಡ್ತಿದ್ಯಾ? ತಿರ್ಗಾನಲ್ಲ ಮನೆಗೆ ಹೋಗ.
ಹೌದಾ? ನೋಡಿ,
ಏಯ್ ಬಟ್ಲೆ ಇಲ್ಲಿ
ಸಾಕು ಸಾಕು ಸಾಕು.
ಹೋಗು ಅಲ್ಲ.
ರೈಡ ಜಯಂತು
ಐ ಸುಮ್ಮನೆ ಇರಲ್ಲ, ನೀನ್ ಬೇರೆ ಬಾಯಿನ. ಯಾರು ನೀನು? ಅಲ್ಲೋಡು ಅಲ್ಲೇ. ಯಾವ ಊರು ಕೇಳು?
ಎಲ್ಲಾರ್ಗು ವಿಡಿಯೋ ಹೂವು ಹಾಕ್ತಾ ಇರೋದು
ಹಾ, ಏ ಹಂಗ ಹಾಕ್ಬೇಡಮ್ಮ.
ಹೂವು ವೀಡ್ಸ್
ನೀನೇನಕ್ಕ, ನೀನ್ ಹಂಗ ಹಾಕ್ಬಾರ್ದು ಅಂದ್ರೆ ಹಾಕಿಸ್ಕೊಂತ ಕೇಳಿ.
ನೋಡ, ಹಾಕ್ತಾ ಇರಲ್ಲ, ಏನ್ ಮಾಡೋದು?
ಖುಷಿ ನಮ್ ಚಿಕ್ಕ ಏನ ನಮ್ಮ ಅತ್ತೆ.
ಏನ್ ಮಾಡೋಣ? ಚಿಕ್ಕ ಪಾಪು ಅಲ್ಲಿ ಆಟ ಆಡ್ತಾವನು, ಅವನ್ಗೆ ಬಿಟ್ಬಿಡ್ಬೇಕು, ಎಲ್ಲಿ ಇಲ್ಲ ಮಲಗ್ಸವ್ರೆ ಬಿಡು.
ಅಣ್ಣ.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬೇಜಾರಾಗ್ತೈತೆ.
ಏನಕ್ಕೆ ಕೋಪ?
ಜಯಂತ್ ನೀನ್ ಕ್ಲೀನ್ ಆಗಿ ನೋಡ.
ನಗ್ತಾ ಇರೋದ್ ನೋಡಿನಾ, ನಗ್ತಾ ಇರೋದ್ ನೋಡಿನಾ, ಅವನ್ ಕೋಪ ಮಾಡ್ಕೊಂತಾನೆ.
ವಿಡಿಯೋ
ಇವನು ನನ್ನ ತಮ್ಮ, ಇವನು ನನ್ನ ಚಿಕ್ಕಮ್ಮ, ಇವರು ನಮ್ಮ ಅಕ್ಕ, ಇವರು ನಮ್ಮ ಅಜ್ಜಿ, ಇವರು ನಮ್ಮಮ್ಮ, ಇವರು ನಮ್ಮ ಅತ್ತೆ. ಇವರೆಲ್ಲ ಜಾಸ್ತಿ ಮಾತಾಡ್ಕೊಂತಿದ್ದಾರೆ. ಅಲ್ಲಿ ಎಲ್ಲ ಬಾಯ್ಸ್, ಇಲ್ಲಿ ಎಲ್ಲ ಗರ್ಲ್ಸ್. ಇಲ್ಲಿ ಎಲ್ಲರೂ ಇದ್ದಾರೆ. ಅಲ್ಲಿ ನಮ್ಮ ಅಪ್ಪ ಇದ್ದಾರೆ, ನಮ್ಮ ಮಾವ ಇದ್ದಾರೆ, ಇಲ್ಲಿ ಎಲ್ಲ ಇದ್ದಾರೆ. ಎಲ್ಲ ಆ ಕಡೆ ಇದ್ದಾರೆ, ಆ ಕಡೆ, ಈ ಕಡೆ, ಈ ಕಡೆಯಲ್ಲಿ, ಈ ಕಡೆ ಒಬ್ರು. ಇವರು ನಮ್ಮ ಅಜ್ಜಿ, ಇವರು ನಮ್ಮ ಅಜ್ಜಿ, ಇವರು ನೋಡಿಲಿ ಚಿಟ್ಟೆ ಜಾಸ್ತಿ.
ಜ್ಯೂಸ್ ತಗೊಂಬೋಗ್, ಜ್ಯೂಸ್. ನಿಮ್ಮ ಅಪ್ಪ ಜ್ಯೂಸ್ ಬೇಕಂತ ಜ್ಯೂಸ್.
ಲೈವ್ ವಿಡಿಯೋ ನಿಮ್ಗೆ ಹೋಗ್ತಾ ಇಲ್ವಾ? ಪಾಪ ನೋಡಿಲ್ಲ. ನೀರ್ ಚೇರ್ ಹಾಕ್ಬಿಡ್ರಿ ಅಕ್ಕ, ಅಲ್ಲಿ ಚೇರ್. ನೀನು ಬೇಕಾ?
ಧನ್ವಿನಾ.
ಶ್ರೀಧರ, ಯಾವ ನಿಮ್ದು? ಯಾವ ನಿಮ್ದು? ಹಿರಿಯೂರು. ನಾನು ಫೋಟೋ ತಗೊಂಡು ತ್ರಿವೇಣಿ ಅತ್ತೆ, ನೀವು ಮಾಡ್ತಿರಲ್ಲ, ನೀವು ಮಾಡಿ ಅಂತ.
ಮಳೆ ಬರಂಗೈತಮ್ಮಿ.
ಹೆಂಗಿದೆ
ಅಂತಾರೆ ಇದು ನಿಮ್ ತೋರ್ಸೋಣ ಹೆಸರು.
Invitation card ಥರನೂ
ಬಾಯ್.
ನಾಲ್ಕು ಕೊಟ್ಟಿದ್ದೀನಿ.
ಹೌದು ಹೌದು, ಅವ್ಳು ಭೂಮಾರ್ ಕೊಡಕ್ ಹೋದ್ರೆ ಬೇಡ ಅಂತ ಆಗೋದಿಲ್ಲ.
ನೇಮ ಕ್ಯಾಬ್
ಬಾಯ್ ಬಾಯ್. ಏಯ್, ಬರ್ತೀನಿ ನೋಡು ಅವನು.
ಓಕೆ ಫ್ರೆಂಡ್ಸ್, ಈ ಎಂಗೇಜ್ಮೆಂಟ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆಗಿದರೆ please like and share and subscribe ಮಾಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.